ಶ್ರೀ ಗುರುವ್ಯಾಂಜನೇಯ ಸ್ವಾಮಿ ಪಾದಾರವಿಂದ ಗೋವಿಂದ.
ನಾವು ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬಾರ್ದು, ನಮ್ಗೇನು ಮಾಡ್ತೀವಿ ಸಂಘ, ನಮ್ಗೇನು ಮಾಡಿ ಲೋನ್ ಕೊಡಿಸ್ತಾ, ದುಡ್ಡು ಕೊಡ್ತಾ, ನಮ್ಮ ಅಂಗಡಿ ಕೊಡ್ತಾ, ಚೇರ್ ಕೊಟ್ರೆ ಇಂಥವ್ನು ಕೇಳ್ತೀವಿ, ಸಹಜವಾಗಿ ಕೇಳ್ತಾರೆ ಹಳ್ಳಿಗಳ ಜನ. ನಾವೇನು ಮಾಡೋಕ್ಕಾಗಲ್ಲ, ಇವೇನು ನೂರಾರು ಸಾವಿರಾರು ಕೋಟಿ ದುಡ್ಡುಗಳಿಲ್ಲ, ಏನೋ ಬಡವ ಒಂದು ಅಂಗಡಿ ಇಟ್ಕೊಂಡು ಮಾಡ್ತೀವಿ, ಅವನೋ ಅವನ ಸಾಮರ್ಥ್ಯ ತಕ್ಕನ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಹಾಗಾಗಿ ಏನು ಮಾಡಬೇಕಪ್ಪ ಅಂದರೆ ನಾವು ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಮ್ಮ ಅಭಿವೃದ್ಧಿ ಮಾಡ್ಕೋಬೇಕು. ಆದಷ್ಟು ಕೂಡ ನಾವು ಬ್ಯಾಡ್ ಹ್ಯಾಬಿಟ್ಸ್ ಕಡಿಮೆ ಮಾಡ್ಕೋಬೇಕು. ನಾನು ಭಾಳ ಜನಗಳು ಹೇಳ್ತಿರ್ತೀನಿ, ಈ ಬ ಪಾನ್ ಪಾರಗಳು ಕಡಿಮೆ ಮಾಡ್ರಪ್ಪ, ಮತ್ತು ಬ್ಯಾಡ್ ಹ್ಯಾಬಿಟ್ಸ್ ಕೆಲವಿರ್ತಾವೆ ಅಲ್ಲೆಲ್ಲ ಕಡಿಮೆ ಮಾಡ್ರಿ. ಯಾವ ಕಾರಣಕ್ಕೂ ನಮ್ಮ ಕ್ಷೌರಿಕರನ್ನ ಈ ವೃತ್ತಿಯನ್ನು ನಂಬ್ಕೊಂಡು ಲಾಸ್ ಆಗೋ ಚಾನ್ಸೇ ಇಲ್ಲ ನನ್ನ ಪ್ರಕಾರ. ಸಾಧ್ಯನಾ?
ಸಾಧ್ಯನೇ ಇಲ್ಲ.
ಯಾಕೆ ಕಾರಣ ಏನಪ್ಪಾ ಅಂದ್ರೆ ಯಾವುದೇ ಬಂಡವಾಳ ಹಾಕಲ್ಲ, ಹಾಕ್ತೀವ ನಾವು? ಹಾಕಲ್ಲ. ನಾವು ಕಷ್ಟಪಟ್ಟು ನಮ್ಮ ಇದನ್ನ ನಮ್ಮ ಶ್ರಮನ ವಹಿಸಿ ನಾವು ಮಾಡಿದಾಗ ನಮ್ಮ ಏಳಿಗೆ, ನಮ್ಮ ಮಕ್ಕಳ ಏಳಿಗೆ, ನಮ್ಮನ್ನು ಕಟ್ಕೊಂಡಂತ ಹೇಳ್ತಿ ಮಕ್ಕಳು, ನಮ್ಮನ್ನು ನಮ್ಮಂತ ಮಕ್ಕಳು ಅವರೇ ಮಾಡ್ತಾರೆ, ಖುಷಿ ಪಡ್ತಾರೆ. ನಾವೇನಾಗಬೇಕಂದ್ರೆ ಇನ್ನೊಂದು ಇನ್ನೊಂದು ಹೇಳ್ತೀನಿ, ನಾವು ಸ್ವಲ್ಪ ಮಕ್ಕಳು ವಯಸ್ಸಿಗೆ ಬಂದಾಗ ಮಕ್ಕಳು ನಮ್ಮನ್ನ ಅಬ್ಸರ್ವ್ ಮಾಡ್ತಿರ್ತಾರೆ, ಯೋಚನೆ ಮಾಡ್ಬೇಕು ನೀವು. ನಮ್ಮನ್ನ ಅಬ್ಸರ್ವ್ ಮಾಡ್ತಿರ್ತಾರೆ ಮಕ್ಕಳು, ತಂದೆ ತಾಯಿ, ನಮ್ಮಪ್ಪ ಅಂತವನು ನಾಲ್ಕು ಕುಂಟೆ ಅಲ್ಲ, ಈ ಹಿಂದೆ ಇಪ್ಪತ್ತು ಕುಂಟೆ ಜಮೀನನ್ನ ಜಯಚಂದ್ರ ಅವರು ಎಮ್ ಎಲ್ ಎ ಆದ ಸಂದರ್ಭದಲ್ಲಿ ನಮಗೆ ಮಂಜೂರು ಮಾಡಿಕೊಟ್ಟಿದ್ರು. ಅದು ಯಾವುದೋ ಒಂದು ಕಾರಣಾಂತರದಿಂದ ನಮಗೆ ಹದ್ದುಬಸ್ತು ಮಾಡೋಕ್ಕಾಗ್ತಾ ಇಲ್ಲ. ದಯವಿಟ್ಟು ಅವರನ್ನು ಈ ಮೂಲಕ ನಾವು ಕೈ ಮುಗಿದು ಕೇಳ್ಕೊತಾ ಇದ್ದೇವೆ, ನೀವು ದಯವಿಟ್ಟು ಆ ಇಪ್ಪತ್ತು ಕುಂಟೆ ಜಮೀನನ್ನು ಹದ್ದುಬಸ್ತು ಮಾಡಿ ನಮ್ಮ ಸವಿತಾ ಸಮಾಜಕ್ಕೆ ಒಂದು ನಿರ್ದಿಷ್ಟವಾದ ಜಾಗನ ಗುರುತಿಸ್ಕೊಟ್ರೆ ನಿಜವಾಗ್ಲೂ ನಾವು ನಿಮಗೆ ತುಂಬ ಚಿರಋಣಿಯಾಗಿರ್ತೇವೆ. ಮಾಡಿಕೊಟ್ರೆ ನಾವೇನು ಮಾಡ್ತೇವೆ, ಒಂದು ಇಲ್ಲ ಒಂದು ಏನು ಒಂದು ತ್ಯಾಗರಾಜ ಭವನನೋ ಇಲ್ಲ ಯಾವುದೊಂದು ಸವಿತಾ ಮಹರ್ಷಿ ಭವನನೋ ಮಾಡಿಕೊಂಡು ಮುಂದೆ ವಿದ್ಯಾರ್ಥಿ ನಿಲಯನೋ ಏನೋ ಒಂದು ಮಾಡ್ಬೇಕು ಅನ್ನೋ ಉದ್ದೇಶ ಇದೆ. ದಯವಿಟ್ಟು ಎಲ್ಲ ಶಿರಾ ತಾಲೂಕು ಕ್ಷೌರಿಕರ ಮತ್ತು ಎಲ್ಲ ಈ ಸವಿತಾ ಸಮಾಜದ ಪರವಾಗಿ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೇನೆ. ದಯವಿಟ್ಟು ಅವರು ಆದಷ್ಟು ಬೇಗ ಈ ಒಂದು ಜಾಗವನ್ನು ನಮ್ಮ ಸಂಘಕ್ಕೆ ಮತ್ತು ಇದಕ್ಕೆ ಒಂದು ಗುರುತಿಸ್ಕೊಟ್ಬಿಟ್ಟು ನಮಗೆ ದಯವಿಟ್ಟು ಮಾಡಿಕೊಡ್ಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೇನೆ. ಜೈ ಹಿಂದ್.
ಎಲ್ರಿಗೂ ನಮಸ್ಕಾರ. ಸಿರಿ ಮೊಬೈಲ್ ಸೆಂಟರ್ ಶಿರಾಯಿಂದ. ಶಿರಾ ತಾಲೂಕಿನ ಜನತೆಗೆ ಒಂದು ಖುಷಿ ಸುದ್ದಿ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಖುಷಿ ಸುದ್ದಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಐಫೋನ್ ಮೊಬೈಲ್ ಇಂಡಸ್ಟ್ರಿಲಿ number one brand iPhone. iPhone ಅವರು ಹೊಸ ಮಾಡಲ್ ಲಾಂಚ್ ಮಾಡ್ತಾ ಇದ್ದಾರೆ. ಯಾವುದು ಅಂದ್ರೆ iPhone sixteen, sixteen plus, sixteen pro, sixteen pro max ಅಂತ. ಈ ನಾಲ್ಕು ವೇರಿಯಂಟ್, ಈ ನಾಲ್ಕು ಕಲರ್ ಬರುತ್ತೆ. ಇದರಲ್ಲಿ ಬ್ಲಾಕ್ ಬರುತ್ತೆ, ವೈಟ್ ಬರುತ್ತೆ, ರೆಡ್ ಬರುತ್ತೆ, ಪಿಂಕ್ ಬರುತ್ತೆ. ಈ ನಾಲ್ಕು ಕಲರ್ ನಮ್ಮ ಅಂಗಡಿ ಸಿಗುತ್ತೆ. ಅಂದ್ರೆ ನೀವು one twenty eight G B ತಗೋಬೋದು, ಫೈವ್ ಟ್ವೆಲ್ ಜಿ ಬಿ ತಗೋಬೋದು, two D six G B ಸಿಗ್ಬೋದು. ಈ ನಾಲ್ಕು ವೇರಿಯಂಟ್ ನಮ್ಮ ಅಂಗಡಿ ಸಿಗ್ತಾ ಇದೆ. ಅದೇ ರೀತಿ ಈ ಐಫೋನ್ ಎಲ್ಲರೂ ಕನ್ಸಿರುತ್ತೆ ಒಂದು, ನಾನು ಒಂದು ಐಫೋನ್ ತಗೋಬೇಕು ಅಂತ. ಐಫೋನ್ಗೆ ಬಂಡವಾಳ ಹೆಂಗಪ್ಪ, ಲಕ್ಷ ರೂಪಾಯಿ ಬಂಡವಾಳ ಹಾಕ್ಬೇಕು ಅಂತ. ಅದ್ರ ಬಗ್ಗೆ ಯೋಚನೆ ಬಿಟ್ಬಿಡ್ರಿ. ನಮ್ಮ ಅಂಗಡಿಯಲ್ಲಿ ಈಸಿ ಇ ಎಂ I.
ಅಂದ್ರೆ ಪ್ರತಿ ತಿಂಗಳು ಅಂದ್ರೆ ಒಂದ್ ಮೂರ್ ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ಕಟ್ಬಿಟ್ಟು ಈಸಿ ಇ ಎಂ I ತರ ಮಾಡ್ಕೊಡ್ತಾ ಇದೀವಿ. ಅದೇ ರೀತಿ ನಾವು ಆನ್ಲೈನ್ ರೇಟ್ಗೆ ಕೊಡ್ತಾ ಇದೀವಿ. ನೀವು ಆನ್ಲೈನ್ ಹೇಳ್ಬೋದು, ಕೆಲವು ಕಸ್ಟಮರ್ ಹೇಳ್ತಾರೆ ಆನ್ಲೈನ್ ಜಾಸ್ತಿ ರೇಟ್ ಸಿಗುತ್ತೆ ಅಂತ. ನಾವು ಈ ಐಫೋನ್ ಅನ್ನ ಆನ್ಲೈನ್ ರೇಟ್ಗೆ ಕೊಡ್ತಾ ಇದೀವಿ. ಜೊತೆಗೆ ವಿತ್ ಆಫರ್ಸ್ ಕೊಡ್ತೀವಿ. ಏನ್ ಆಫರ್ ಕೊಡ್ತಾ ಇದೀವಿ ಅಂದ್ರೆ ಫೈರ್ ಬೋಲ್ಟ್ ವಾಚ್ ಎಂಟ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎಂ ಆರ್ ಪಿಯ ಫೈರ್ ಬೋಲ್ಟ್ ವಾಚ್ ಕೊಡ್ತಾ ಇದೀವಿ. ಅಥವಾ ಅದೇ ರೀತಿ ಬೋಟ್ ಬೋಟ್ ಬಡ್ಸು ಸಹ ಕೊಡ್ತಾ ಇದೀವಿ. ಅದೇ ರೀತಿ ನಮ್ಮ ಅಂಗಡಿಲಿ ಐಫೋನ್ ಅಡಾಪ್ಟರ್ ಸಹ ಸಿಗ್ತಾ ಇದೆ, ಒರಿಜಿನಲ್ ಅಡಾಪ್ಟರ್. ನೀವು ಈ ಸೀರಿಯಲ್ ನಂಬರ್ ಹಾಕ್ಬಿಟ್ಟು ಚೆಕ್ ಮಾಡ್ಬಿಟ್ರೆ ಒರಿಜಿನಲ್ ಡೂಪ್ಲಿಕೇಟ್ ಸಿಗ್ತದೆ. ಮಾರ್ಕೆಟ್ ಅಲ್ಲಿ ಡೂಪ್ಲಿಕೇಟ್ ಸಿಗ್ತದೆ, ನಮ್ಮ ಅಂಗಡಿಲಿ ಒರಿಜಿನಲ್ ಸಿಗ್ತಾ ಇದೆ. ನೀವು ಸಹ ಕರೆ ಮಾಡಿ ಬುಕ್ ಮಾಡಬೇಕು ಅಂದ್ರೆ ನಮ್ಮ number double nine eight zero eight zero seven eight ಸೆವೆನ್ಗೆ ಕಾಲ್ ಮಾಡಿ ಬುಕ್ ಮಾಡಿ.
ಒಂದು ನಂತರ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನೆ- ಮುಂದಿನ ದಿನಗಳಲ್ಲಿ, ಅಂದರೆ ಮುಂದಿನ ವರ್ಷಗಳಲ್ಲಿ ಸೆಪ್ಟೆಂಬರ್ ಹದಿನಾರನೇ ತಾರೀಕೆ ನಾವು ಕ್ಷೌರಿಕ ದಿನಾಚರಣೆ ಆಚರಣೆ ಮಾಡೋಕ್ಕೆ ಪ್ರಯತ್ನನ ಪಡ್ತೀವಿ. ಹಾಗೆ ಮತ್ತು ಪ್ರತಿಯೊಂದು ಸಲೂನ್ಗಳಲ್ಲಿ, ನಮ್ಮ ಊರುಗಳಲ್ಲಿ, ನಮ್ಮ ಮನೆಗಳಲ್ಲಿ ನಮ್ಮ ಕ್ಷೌರಿಕ ಸಮಾಜದ ಇಂದಿನ ಬೆಳವಣಿಗೆಯನ್ನು ಜನ ಸಮುದಾಯಕ್ಕೆ ನಾವು ತಿಳಿಸುವಂಥ ಪ್ರಯತ್ನ ಮಾಡಬೇಕು. ಇವತ್ತಿನಿಂದಲೇ ನಮ್ಮ ನಮ್ಮ ಮನೆಗಳಲ್ಲಿ ಯಾರೋ ಸ್ನೇಹಿತರು ಬರ್ತಾರೆ, ಅಕ್ಕಪಕ್ಕದ ಮನೆಯವ್ರು ಬರ್ತಾರೆ, ಊರಿನ ಗ್ರಾಮಸ್ಥರು ಬರ್ತಾರೆ, ಅವರಿಗೆ ಬಿಂಬಿಸುವ ಹಾಗೆ ನಮ್ಮ ಸಮಾಜದ ಮೂಲ ಪುರುಷರನ್ನು ಫೋಟೋಗಳಾಗಿರ್ಬೋದು. ಮತ್ತು ನಮ್ಮ ಕರ್ನಾಟಕದಲ್ಲಿ ಮೂರನೇ ಶತ ಶತಮಾನದಿಂದಲೂ ನಾವು ಅಸ್ತಿತ್ವದಲ್ಲಿ ಇದ್ದೀವಿ. ಅದಕ್ಕಿಂತ ಹಿಂದೆ ದೇವಾನುದೇವತೆಗಳಿಗೆ ಕ್ಷೌರ ಸೇವೆಯನ್ನು ಮಾಡ್ತಿರ್ತಕ್ಕಂಥ ಸವಿತಾ ಮಹರ್ಷಿ ನಮ್ಮ ಆರಾಧ್ಯ ದೈವ ಮತ್ತು ಕುಲ ದೈವರಾಗಿದ್ದಾರೆ. ತದನಂತರ ನಾವು ಕರ್ನಾಟಕ ಭಾಗದಲ್ಲಿ ಮೂರನೇ ಶತಮಾನದಿಂದಲೂ ನಾವು ಅಸ್ತಿತ್ವದಲ್ಲಿ ಇದ್ದೀವಿ ಅಂತೇಳಿ ನಾವು ಕಾಣ್ತೀವಿ. ಹೇಗೆ ಅಂದರೆ ಮೌರ್ಯ ಸಾಮ್ರಾಜ್ಯ, ಅಶೋಕ ಚಕ್ರವರ್ತಿ, ಇವತ್ತು ರ- ಭಾರತದ ರಾಷ್ಟ್ರಧ್ವಜದಲ್ಲಿರುವ ಮಧ್ಯದಲ್ಲಿ ಅಶೋಕ ಚಕ್ರ ಏನಿದೆ ಅದು ನಮ್ಮ ಅಶೋಕ ಸಾಮ್ರಾಟನ ಚಿಹ್ನೆ. ಅದು ಅದು ಸಾರನಾಥ ಕಂಬದಲ್ಲಿದೆ. ಆ ಚಿಹ್ನೆನ ಇವತ್ತು ನಾವು ಭಾರತ ಭೂಪಟದಲ್ಲಿ ನಾವು ಕಾಣ್ತೀವಿ. ವಿಶ್ವಾದ್ಯಂತ, ನಮ್ಮ ಭಾರತದಾದ್ಯಂತ ಅದನ್ನು ಆಚರಣೆ ಮಾಡ್ತೀವಿ. ಒಂದು ಸ್ವತಂತ್ರ ದಿನ- ದಿನಾಚರಣೆ ಆಗಿರ್ಬೋದು ಮತ್ತು ಇನ್ಯಾವುದೋ ಮಹಾತ್ಮರ ದಿನಾಚರಣೆ ಆಗಿರ್ಬೋದು, ಆ ದಿನ ನಮ್ಮ ರಾಷ್ಟ್ರಧ್ವಜನ ಆರಿಸ್ತಾ ಆಚರಣೆ ಮಾಡ್ತಾರೆ. ಆ ಆಚರಣೆ ಮಾಡೋದಂಥ ಆ ಬಾವುಟದಲ್ಲಿ ಮಧ್ಯದಲ್ಲಿ ಇಪ್ಪತ್ನಾಲ್ಕು ಗೆರೆಗಳಿರ್ತಕ್ಕಂಥ ಒಂದು ಅಶೋಕ ಚಕ್ರನ ಆ ಲಾಂಛನವಾಗಿ ಉಪಯೋಗಿಸಿದ್ದಾರೆ ಅಂದರೆ ಅದು ನಮ್ಮ ಸವಿತಾ ಸಮಾಜಕ್ಕೆ ಹೆಮ್ಮೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮುಂದಿನ ದಿನಗಳಲ್ಲಿ ನಾನು ಹೇಳ್ದಂಗೆ ಪ್ರತಿಯೊಂದು ಗ್ರಾಮದಲ್ಲೂ, ಅಂಗಡಿಗಳಲ್ಲೂ ನಮ್ಮ ಮನೆತನ ಏನಿದೆ ಹಿಂದಿನ ದಿನದಿಂದ, ಈಗ ಮಂಗಳೂರು ಭಾಗದಲ್ಲಿ ಕಳಚೂರಿ ಅದು ದೇವಸ್ಥಾನ ಅಲ್- ಇದೆ. ಹಾಗೆ ಪ್ರತಿಯೊಂದು ಸ್ಥಳ ಮಹಿಮೆಯನ್ನು ನಾವು ತಿಳಿದುಕೊಂಡು ನಮ್ಮ ಅಂಗಡಿಗಳಲ್ಲಿ, ನಮ್ಮ ಮನೆಗಳಲ್ಲಿ ಮತ್ತು ನಮ್ಮ ಹೆಚ್ಚಿನದಾಗಿ ನಮ್ಮ ಮಕ್ಕಳಿಗೆ ನಮ್ಮ ಸಮಾಜದ ಬಗ್ಗೆ, ನಮ್ಮ ಕುಲವೃತ್ತಿಯ ಬಗ್ಗೆ ಹೆಚ್ಚಿನದಾದಂಥ ಗೌರವನ ಹುಟ್ಟಿಸೋಂಥ ಪ್ರಯತ್ನ ಮಾಡಬೇಕು. ನಾವೇನು ಮಾಡ್ತಾ ಇದ್ದೀವಿ ಇತ್ತೀಚಿನ ದಿನಗಳಲ್ಲಿ? ನಮಗೆ ಯಾರೋ ಸಮಾಜದಲ್ಲಿ ಗೌರವ ಕೊಡ್ತಾ ಇಲ್ಲ, ನಮ್ಗೆ ಯಾಕಪ್ಪ ನಮ್ಮ ಮಕ್ಳಿಗೂ ನಮ್ಮ ಇದೇ ಪರಿಸ್ಥಿತಿ ಬರೋದು ಬೇಡ ಅಂತೇಳಿ ಬೇರೆ ಬೇರೆ ವೃತ್ತಿಗಳಿಗೆ ಮತ್ತು ಬೇರೆ ಬೇರೆಗೆ ತೊಡಗಿಸ್ಕೊಂತ ಇದ್ದೀವಿ.